ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಚುರ್ಮರಿ ಅಥವಾ ಮಂಡಕ್ಕಿ ಅಂತೀರಲ್ಲ, ಅದರ ಸುಸಲಾ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ನೋಡ್ರಿ, 2 ಸೇರಷ್ಟು ನಾನು ಚುರ್ಮರಿಯನ್ನು ತೊಗೊಂಡೇನಿ, ಗಟ್ಟಿ ಚುರ್ಮರಿ. ಒಂದು ಉದ್ದುದ್ದಾಗಿ ಹೆಂಚ್ಕೊಂಡಿರುವಂಥ ಈರುಳ್ಳಿ ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ಕರಿಬೇವು ಸೊಪ್ಪನ್ನು ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿ ಮೆಣಸಿನ್ಕಾಯಿ ಉದ್ದುದ್ದಾಗಿ ಹೆಂಚ್ಕೊಂಡೇನಿ, ಒಂದು ಸಣ್ಣದ ಟೊಮೆಟೊವನ್ನು ಹೆಂಚ್ಕೊಂಡೇನಿ, ಸ್ವಲ್ಪ ಶೇಂಗಾ ಬೀಜವನ್ನು ತೊಗೊಂಡೇನಿ. ನೋಡ್ರಿ, ಚುರ್ಮರಿಗೆ ನೀರು ಹಾಕಿ ತೊಯ್ಸ್ಕೋಬೇಕಾಕೈತಿ. ಅವು ನೀರೊಳಗೆ ಮುನುಗ್ಬೇಕು, ಅಷ್ಟು ನೀರನ್ನು ಹಾಕೊಂಡು ನಾವು ಏನು ಮಾಡ್ಬೇಕಾಗ್ತೈತಿ, ಚುರ್ಮರಿಯನ್ನು ನೆನೆಸ್ಬೇಕಾಕೈತಿ. ನೋಡ್ರಿ, ಹಿಂಗೆ ಅವು ನೆನಿಬೇಕು, ಹಂಗೆ ಕೈ ಆಡಿಸ್ಬೇಕು. ನೋಡ್ರಿ, ಈಗ ಚುನ್ಮರಿ ಹಿಂಗೆ ನೆನೆದಾವ. ಇವನ್ನ ಏನು ಮಾಡಬೇಕು, ನೀರು ಬಸಿಬಾರ್ದ. ನೀರು ಬರ್ಸಿದ್ರೆ ಕೆಳಗಡೆ ಎಲ್ಲ ಡಸ್ಟ್ ಕುಂತಿರ್ತೈತಿ, ಅದು ಚುನ್ಮರಿ ಜೋಡಿನ ಬಂದ್ಬಿಡ್ತೈತಿ. ಅದಕ್ಕೆ ನಾವು ಈ ಚುನ್ಮರಿಯನ್ನು ಏನು ಮಾಡಬೇಕು, ಹಿಂಗೆ ಕೈ ಆಡಿಸಿ ಸ್ವಲ್ಪ ಮೆತ್ತಗಾದ್ಮೇಲೆ ಹಿಂಗೆ ನೀರೊಳಗೆ ಹಿಂಗೆ ನೀರು ಬಸದು ಸ್ವಲ್ಪ ಹಿಂಗೆ ಪ್ಲೇಟ್ ಒಳಗೆ ಹಾಕೋಬೇಕಾಕೈತಿ. ನೀರು ಬಸಿಬೇಕು ಅವನು. ಮ್ಯಾಲಿನ ಮೇಲೆ ಚುನ್ಮರಿ ತಕ್ಕೋಬೇಕಾಕೈತಿ. ನೋಡ್ರಿ, ನಾ ಹಿಂಗೆ ಚುನ್ಮರಿಯನ್ನು ಎಲ್ಲ ತಕ್ಕೊಂಡೇನಿ. ಇವು ಒಂದು ಸ್ವಲ್ಪ ಮೆತ್ತಗಾಗ್ಬೇಕು. ಮೆತ್ತಗಾಗುವವರೆಗೆ ನಾವು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ನೋಡ್ರಿ, ಒಂದು ಪಾತ್ರೆಯನ್ನು ಬಿಸಿ ಮಾಡೋಕ್ಕಿಟ್ಟು ಅದ್ರೊಳಗೆ ನಾವು ಏನು ಶೇಂಗಾ ಬೀಜವನ್ನು ತೊಗೊಂಡಿರ್ತೀವಲ್ಲ, ನಾ ಇಲ್ಲಿ ಹಸಿ ಶೇಂಗಾ ಬೀಜವನ್ನು ತೊಗೊಂಡೇನಿ. ಅದಕ್ಕೆ ಅವನ್ನ ಮೊದಲು ಹುರ್ಕೋಬೇಕಾಕೈತಿ. ನಿಮ್ಮಲ್ಲೇ ಹುರಿದಿದ್ದು ಶೇಂಗಾ ಬೀಜ ಇದ್ದು ಅಂತಂದ್ರೆ ಅವನ್ನ ಹಂಗೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಹಸಿ ಶೇಂಗಾ ಬೀಜವನ್ನು ತೊಗೊಂಡಿಲ್ಲ, ಅದಕ್ಕೆ ನಾನು ಹುರ್ಕೊಳಕತ್ತೀನಿ ಇಲ್ಲಿ. ನೋಡ್ರಿ, ಶೇಂಗಾ ಹುರಿದ್ಬಿಟ್ಟು ತೊಗೊಂಡೇನಿ. ಇವನ್ನ ಮಿಕ್ಸಿ ಮಾಡ್ತೀನಿ ಈಗ. ಈಗ ನೋಡ್ರಿ, ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕೋಬೇಕಾಕೈತಿ. ಅದಕ್ಕಾದ್ಮೇಲೆ ಅದಕ್ಕೆ ಸಾಸಿವೆ ಜೀರಿಗೆಯನ್ನು ಹಾಕ್ಬೇಕಾಕೈತಿ. ನೋಡ್ರಿ, ಈಗ ಎಣ್ಣೆ ಬಿಸಿ ಆಗೈತಿ. ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ನಾವು ಸಾಸಿವೆಯನ್ನು ಹಾಕೋನು. ಸಾಸಿವೆ ನೋಡ್ರಿ ಚಟ್ಪಟ್ ಅನ್ನತ್ತವ. ಅವು ಚಟ್ಪಟ್ ಅಂದಾದ್ಮೇಲೆ ಜೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ನಾವು ಜೀರಿಗೆಯನ್ನು ಹಾಕೋಬೇಕು. ನೋಡ್ರಿ, ಸಾಸಿವೆ ಜೀರಿಗೆ ಎರಡು ಚಟ್ಪಟ್ ಅಂದಾವ. ಈಗ ಈರುಳ್ಳಿಯನ್ನು ಏನು ಒಂದು ಈರುಳ್ಳಿ ಹೆಂಚ್ಕೊಂಡಿರ್ತೀವಲ್ಲ ಅವನ್ನ ಹಾಕೋಬೇಕು. ಇದನ್ನು ಹಸಿ ಮೆಣಸಿನ್ಕಾಯಿ ಕರಿಬೇವು ಎಲ್ಲ ಹೆಂಚ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು.
ಇವು ಈರುಳ್ಳಿ ಕೆಂಪಾಗುವಂಗೆ ಏನು ಮಾಡಬೇಕು, ಹುರ್ಕೋಬೇಕಾಕೈತಿ. ನೋಡ್ರಿ, ಈರುಳ್ಳಿ ಎಲ್ಲ ಹೆಂಗೆ ಕೆಂಪಂಗೆ ಹುರಿದಾವ. ಅದಕ್ಕೆ ಟೊಮೆಟೊ ಹಾಕೊಳ್ಳೋಣ ನಾವೀಗ. ಟೊಮೆಟೊ ಹಾಕ್ಕೊಂಡು ಹುರ್ಕೋಬೇಕಾಕೈತಿ. ಟೊಮೆಟೊ ಮೆತ್ತಗಾಗುವರೆಗೆ ಹುರ್ಕೋಬೇಕು. ಇದು ಟೊಮೆಟೊ ನೋಡ್ರಿ, ಯಾರಿಗೆ ಮೆತ್ತಗೆ ಬೇಕನ್ನೋರು ಹಾಕೋಬೋದು, ಇಲ್ಲಾಂದ್ರೆ ಇದನ್ನು ಸ್ಕಿಪ್ ಮಾಡಿದ್ರೂ ನಡೀತೈತಿ. ನೋಡ್ರಿ, ಈರುಳ್ಳಿ ಕೆಂಪಾದ್ಮೇಲೆ ನಾವು ಟೊಮೆಟೊ ಹಾಕೊಂಡು ಹಿಂಗೆ ಹುರ್ಕೋಬೇಕಾಕೈತಿ. ನೋಡ್ರಿ, ಇದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕೋಕತ್ತೇನೆ ನಾನು. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋಬೋದು. ಉಪ್ಪು ಆದಮೇಲೆ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನು ಹಾಕೋಕತ್ತೀನಿ. ಇವು ಚೆನ್ನಾಗಿ ಎಣ್ಣೆಯೊಳಗೆ ಮಿಕ್ಸ್ ಆಗ್ಬೇಕು, ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ನಾವೇನು ತೊಯ್ಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಚುನ್ಮರಿಯನ್ನು, ಅದನ್ನು ಹಾಕ್ಬೇಕಾಕೈತಿ. ನೋಡ್ರಿ, ಚುನ್ಮರಿ ಸ್ವಲ್ಪ ಸ್ವಲ್ಪ ಹಾಕೋಬೇಕಾಕೈತಿ. ಹಿಂಗೆ ಹಾಕೊಂಡು ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಬೇಕಾಕೈತಿ, ಇಲ್ಲಾಂದ್ರೆ ತಳ ಹಿಡಿತತಿ. ನೋಡ್ರಿ, ನಾನು ಇಲ್ಲಿ ಶೇಂಗಾ ಪೌಡ್ರನ್ನು ಏನು ಮಾಡ್ಕೊಂಡು ಇಟ್ಕೊಂಡಿದ್ನ ಅದನ್ನ ಹಾಕೋಕತ್ತೀನಿ. ನಾನಿಲ್ಲಿ ಶೇಂಗಾ ಪೌಡ್ರನ್ನು ಉಪಯೋಗ ಮಾಡಕತ್ತೀನಿ, ಪುಟಾಣಿ ಪೌಡ್ರನ್ನು ಉಪಯೋಗ ಮಾಡಕತ್ತಿಲ್ಲ. ಯಾಕಂತಂದ್ರಪ್ಪ ಶೇಂಗಾ ಪೌಡ್ರು ಭಾಳ ಟೇಸ್ಟಾಗಿ ಬರ್ತೈತಿ, ಅದಕ್ಕೆ ನಾ ಶೇಂಗಾ ಪೌಡ್ರನ್ನು ಹಾಕ್ಕೊಂಡೇನಿ. ಆಮೇಲೆ ಈ ರೀತಿಯಾಗಿ ಪೌಡ್ರ್ ಹಾಕಿರ್ತೀವಲ್ಲ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕಾಕೈತಿ. ನೋಡ್ರಿ, ಲಾಸ್ಟಿಗೆ ಹಿಂಗೆ ಹೆಂಚ್ಕೊಂಡು ಸಣ್ಣ ಸಣ್ಣಾಗಿ ಹೆಂಚ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಸೊಪ್ಪನ್ನು, ಅದನ್ನು ಹಾಕೋಬೇಕಾಕೈತಿ. ಈಗ ಏನಾಗೈತೆ ಅಂದ್ರೆ ಚುರುಮರಿ ಸುಸಲಾ ರೆಡಿ ಆಗೈತಿ. ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ನೋಡ್ರಿ, ಸುಸಲಾ ರೆಡಿ ಆಗೈತಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತೈತಿ, ಕ್ಲಿಕ್ ಮಾಡಿರಿ, ಆಮೇಲೆ ಆಲ್ ಅಂತ ಒತ್ತಿರಿ. ನಾ ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ಮೊದಲ ನಿಮ್ಗೆ ಬರ್ತೈತಿ. ಮತ್ತು ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿರಿ.